ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಆಂಜನೇಯನು ಆ ವಾರಿಧಿಯನ್ನು ಅಂದರೆ ಸಮುದ್ರವನ್ನು ದಾಟಿ ಲಂಕಾನಗರಿಗೆ ಬಂದಿದ್ದಾನೆ. ಅಲ್ಲಿ ಹರಿಭಕ್ತನಾದ ವಿಭೀಷಣನನ್ನು ಕಂಡು ಆಶ್ಚರ್ಯಗೊಂಡು ಆತನಿಂದಲೇ ಸೀತೆಯ ಇರುವಿಕೆಯನ್ನು ತಿಳಿದವನಾಗಿ ಅಶೋಕವನಕ್ಕೆ ಬಂದು ಶಿಂಶುಪಾ ವೃಕ್ಷದಲ್ಲಿ, ಅಂದರೆ ಸೀತೆಯು ಕುಳಿತಿದ್ದ ವೃಕ್ಷದ ಮೇಲೆಯೇ ಅಡಗಿಕೊಂಡಿದ್ದಾನೆ. ಅಲ್ಲಿಂದಲೇ ಆತ ಸೀತೆಯನ್ನು ಗಮನಿಸುತ್ತಿದ್ದಾನೆ. ಸೀತೆಗೆ ಆತನ ಪರಿಚಯವಿಲ್ಲ, ಆದ್ದರಿಂದ ನಿಧಾನವಾಗಿ ಪರಿಚಯ ಮಾಡಿಕೊಳ್ಳಬೇಕು. ಅಷ್ಟರಲ್ಲಿಯೇ ಅಲ್ಲಿಗೆ ರಾವಣನು ಬಂದು ಸೀತೆಯನ್ನು ಪ್ರಲೋಭನೆಗಳಿಂದಲೂ ಬೆದರಿಕೆಗಳಿಂದಲೂ ಗದರಿಸುತ್ತಿದ್ದಾನೆ. ಆದರೆ ಸೀತೆಯು ಅವನನ್ನು ಒಂದು ತೃಣಕ್ಕೆ, ಅಂದರೆ ಒಂದು ಹುಲ್ಲುಕಡ್ಡಿಗೆ ಸಮವಾಗಿ ಭಾವಿಸಿ ಅಲಕ್ಷಿಸುತ್ತಾಳೆ. ಆಕೆಯ ಅಲಕ್ಷ್ಯವನ್ನು ಕಂಡು ರಾವಣನಿಗೆ ಕೋಪ. ಆದರೆ ಸೀತೆಗೆ ಆತನ ಕಡೆಗೆ ಯಾವ ಗಮನವೂ ಇಲ್ಲ. ಆತ ಆಕೆಯ ಮನಸ್ಸು ಸಂಪೂರ್ಣವಾಗಿ ಶ್ರೀರಾಮನಾಮ ಸ್ಮರಣೆಯಲ್ಲಿಯೇ ಮುಳುಗಿ ಹೋಗಿದೆ. ಈ ಕಷ್ಟದಿಂದ ನನ್ನನ್ನು ಪಾರು ಮಾಡು ಎಂದು ಭಗವಂತನಲ್ಲಿ ಆಕೆ ಪ್ರಾರ್ಥಿಸುತ್ತಿದ್ದಾಳೆ. ತ್ರಿಜಟಾ ನಾಮ ರಾಕ್ಷಸಿ ಏಕ ರಾಮಚರಣರತಿ ನಿಪುಣ ಬಿಬೇಕ ಸಪನೌ ಬೋಲಿ ಸುನಾಯಸಿ ಸಪನಾ ಸೀತ ಹಿ ಸೇಯಿ ಕರಹು ಹಿತ ಅಪನಾ ಸಪನೆ ಬಾನರ ಲಂಕಾ ಜಾರಿ ಜಾತು ಧಾನ ಸೇನಾ ಸಬ ಮಾರಿ ಕರ ಆರೂಢ ಗಗನ ರಸ ಸೀಸಾ ಮುಂಡಿತ ಸಿರ ಖಂಡಿತ ಭುಜ ಭೀಸಾ ಯಹಿ ಬಿದಿಸೋ ದಕ್ಷಿಣ ದಿಸಿ ಜಾಯಿ ಲಂಕಾ ಮನಹು ವಿಭೀಷಣ ಪಾಯಿ ನಗರ ಫಿರಿ ರಘುಬೀರ ದೊಹಾಯಿ ತಬ ಪ್ರಭು ಸೀತಾ ಬೋಲಿ ಪಠಾಯಿ ಯಹ ಸಪನಾ ಮೈ ಕಹವು ಪುಕಾರಿ ಹೋ ಯಹಿ ಸತ್ಯ ಗಯೇ ದಿನಚಾರಿ ತಾಸು ಬಚನ ಸುನಿತಿ ಸಬಡರಿ ಜನಕ ಸುತಾಕೆ ಚರಣನ್ ಹಿಹ ಪರಿ. ಆ ರಕ್ಕಸಿಯರಲ್ಲಿ ತ್ರಿಜಟ ಎಂಬ ಓರ್ವ ರಾಕ್ಷಸಿಯೂ ಇದ್ದಳು. ಆಕೆ ರಾಮಚರಣಾನುರಾಗಿಯೂ ವಿವೇಕವತಿಯೂ ಆಗಿದ್ದಳು. ಆಕೆಯು ಎಲ್ಲರನ್ನೂ ಕರೆದು ತನಗೆ ಬಿದ್ದ ಸ್ವಪ್ನದ ವೃತ್ತಾಂತವನ್ನು ತಿಳಿಸುತ್ತಾ, ನೀವೆಲ್ಲರೂ ಸೀತೆಯ ಸೇವೆ ಮಾಡಿ ನಿಮ್ಮ ಶ್ರೇಯಸ್ಸನ್ನು ಮಾಡಿಕೊಳ್ಳಿರಿ ಎಂದು ಹೇಳಿದಳು.
ನನಗೆ ಬಿದ್ದ ಕನಸು ಎಂತಿತ್ತು. ಒಂದು ಕಪಿಯು ಲಂಕೆಯನ್ನೆಲ್ಲ ಸುಟ್ಟು ಹಾಕಿತು. ರಾಕ್ಷಸರ ಎಲ್ಲ ಸೈನ್ಯವೂ ಹತವಾಯಿತು. ರಾವಣನು ದಿಗಂಬರನಾಗಿ ಕತ್ತೆಯ ಮೇಲೆ ಕುಳಿತಿದ್ದಾನೆ. ಅವನ ತಲೆ ಬೋಳಾಗಿದೆ. ಇಪ್ಪತ್ತು ತೋಳುಗಳು ಕತ್ತರಿಸಿ ಹೋಗಿವೆ. ಈ ಪ್ರಕಾರ ಅವನು ದಕ್ಷಿಣ ದಿಕ್ಕಿನ ಯಮಪುರಿಗೆ ಹೋಗುತ್ತಿರುವನು. ಲಂಕೆಯು ವಿಭೀಷಣನಿಗೆ ದೊರೆತಂತಾಗಿದೆ. ಊರಲ್ಲೆಲ್ಲ ಶ್ರೀರಾಮನ ಜಯಕಾರ ಮೊಳಗುತ್ತಿದೆ. ಆಗ ಪ್ರಭು ರಾಮಚಂದ್ರನು ಸೀತೆಯನ್ನು ಕರೆಕಳುಹಿಸಿದನು. ಈ ಸ್ವಪ್ನವು ಬೇಗನೆ ಕೆಲವೇ ದಿನಗಳಲ್ಲಿ ನಿಜವಾಗುವುದು ಎಂದು ನಾನು ಘಂಟಾ ಘೋಷವಾಗಿ ಹೇಳುತ್ತೇನೆ. ಆಕೆಯ ಮಾತನ್ನು ಕೇಳಿ ರಾಕ್ಷಸಿಯರೆಲ್ಲ ಭಯಗೊಂಡು ಜಾನಕಿಯ ಚರಣಗಳಿಗೆ ಎರಗಿದರು. ಜಹತಃ ಗಯೀ ಸಕಲ ತಬ ಸೀತಾ ಕರಮನ ಸೋಚ ಮಾಸ ದಿವಸ ಬೀತೆ ಮೋಹಿಮಾರಿಹಿ ನಿಸಿಚರ ಪೋಚ. ಬಳಿಕ ಅವರೆಲ್ಲರೂ ಬೇರೆ ಬೇರೆ ದಿಕ್ಕುಗಳಿಗೆ ಹೊರಟು ಹೋದರು. ಒಂದು ತಿಂಗಳು ಕಳೆಯುತ್ತಲೇ ನೀಚನಾದ ರಾವಣನು ನನ್ನನ್ನು ಕೊಂದೇ ಬಿಡುವನು ಎಂದು ಸೀತೆಯು ಯೋಚಿಸತೊಡಗಿದಳು. ತ್ರಿಜಟಾಸನ ಬೋಲಿ ಕರಜೋರಿ ಮಾತು ಬಿಪತಿ ಸಂಗಿನಿ ತೈ ಮೋರಿ ತಜೌ ದೇಹ ಕರು ಬೇಗಿ ಉಪಾಯಿ ದುಸಹ ಬಿರಹು ಅಬನಹಿ ಸಹಿ ಜಾಯಿ ಆನಿ ಕಾಟರ ಚುಚಿತಾ ಬನಾಯಿ ಮಾತು ಅನಲ ಪುನಿ ದೇಹಿ ಲಗಾಯಿ ಸತ್ಯ ಕರಹಿ ಮಮ ಪ್ರೀತಿ ಸಯಾನಿ ಸುನೈಕೋ ಶ್ರವಣ ಸೂಲ ಸಮಬಾನಿ ಸುನತ ಬಚನ ಪದ ಗಹಿ ಸಮುಜಾಯಸಿ ಪ್ರಭುಪಾತ್ ಪ್ರತ ಪ್ರಭು ಪ್ರತಾಪ ಬಲ ಸುಜಸು ಸುನಾಯಸಿ. ನಿಸಿನ ಅನಲ ಮಿಲ ಸುನು ಸುಕುಮಾರಿ ಅಸ ಕಹಿಸೋ ನಿಜ ಭವನ ಸಿಧಾರಿ ಕಹ ಸೀತಾ ವಿಧಿ ಭಾ ಪ್ರತಿಕೂಲ ಮಿಲಿಹಿನ ಪಾವಕ ಮಿಟಿಹಿನ ಸೂಲ ದೇಖಿಯಾತ ಪ್ರಗಟ ಗಗನ ಅಂಗಾರ ಅವನಿನ ಆವತ ಏಕವತಾರ ಪಾವಕಮಯ ಸಸಿ ಸ್ರವತನ ಆಗಿ ಮಾನಹು ಮೋಹಿ ಜಾನಿ ಹತಭಾಗಿ ಸುನಹಿ ಬಿನಯ ಮಮ ಬಿಟಪ ಅಶೋಕ ಸತ್ಯನಾಮಕರು ಹರು ಮಮ ಶೋಕ ನೂತನ ಕಿಸಲಯ ಅನಲ ಸಮಾನ ದೇಹಿ ಅಗಿನಿ ಜನಿ ಕರಹಿ ನಿಧಾನ ದೇಖಿ ಪರಮ ಬಿರಹಾಕುಲ ಸೀತಾ ಸೋಚನ ಕಪಿಹಿ ಕಲಪ ಸಮಭೀತ ಸೀತಾದೇವಿಯು ಕೈಜೋಡಿಸಿಕೊಂಡು ತ್ರಿಜಟೆಯಲ್ಲಿ ಹೇಳಿದಳು, ಅಮ್ಮ, ಈ ದುಃಖಮಯ ಸಮಯದಲ್ಲಿ ನೀನೇ ನನಗೆ ಒಡನಾಡಿಯು. ನನ್ನ ಈ ಶರೀರವನ್ನು ತ್ಯಜಿಸಲು ಬೇಕಾದ ಯಾವುದಾದರೂ ಉಪಾಯವನ್ನು ಮಾಡು. ವಿರಹವು ಅಸಹನೀಯವಾಗಿದೆ, ಇನ್ನು ತಾಳಲಾರೆ. ಕಟ್ಟಿಗೆಗಳನ್ನು ತಂದು ಚಿತೆಯನ್ನು ನಿರ್ಮಿಸಿ ಬೆಂಕಿಯನ್ನಿಡು. ಎಲೈ ಬುದ್ಧಿಮತಿಯೇ, ನೀನು ನನ್ನ ಪ್ರೀತಿಯನ್ನು ಅಂದರೆ ಪತಿಭಕ್ತಿಯನ್ನು ಸತ್ಯಗೊಳಿಸಲು ಸಹಕರಿಸು. ಶೂಲದಂತಿರುವ ರಾವಣನ ಮಾತುಗಳನ್ನು ನಾನು ಕೇಳಲಾರೆ. ಸೀತೆಯ ಮಾತನ್ನು ಕೇಳಿ ತ್ರಿಜಟೆಯು ಅವಳ ಕಾಲಿಗೆರಗಿ ಅವಳನ್ನು ಸಂತೈಸಿದಳು. ಶ್ರೀರಾಮಚಂದ್ರನ ಬಲ ಪರಾಕ್ರಮಗಳನ್ನು, ಕೀರ್ತಿಯನ್ನು ಬಣ್ಣಿಸಿದಳು. ಎಲೈ ಸುಕುಮಾರಿಯೇ, ಈ ರಾತ್ರಿಯ ವೇಳೆಯಲ್ಲಿ ಬೆಂಕಿ ದೊರೆಯದು ಎಂದು ಹೇಳಿ ಅವಳು ತನ್ನ ಮನೆಗೆ ತೆರಳಿದಳು. ಆಗ ಸೀತೆಯು ಮನಸ್ಸಿನಲ್ಲೇ ಇಂತು ಯೋಚಿಸತೊಡಗಿದಳು. ಅಯ್ಯೋ, ವಿಧಾತನೂ ಕೂಡ ನನಗೆ ಪ್ರತಿಕೂಲನಾಗಿರುವನು. ಈಗ ನಾನು ಏನು ಮಾಡಲಿ? ಬೆಂಕಿಯು ದೊರೆಯದೆ ಹೋಯಿತಲ್ಲ, ನೋವು ತೊಲಗದು. ಆಕಾಶದಲ್ಲಿ ಬೆಂಕಿಯು ಅಂದರೆ ನಕ್ಷತ್ರಗಳೇನೋ ತೋರುತ್ತವೆ, ಆದರೆ ಭೂಮಿಯ ಮೇಲೆ ಒಂದೂ ಕೂಡ ಉದುರುವುದಿಲ್ಲವಲ್ಲ. ಚಂದ್ರನು ಅಗ್ನಿಮಯನಾಗಿ ಸುಡುತ್ತಿದ್ದಾನೆ, ಆದರೆ ಅವನೂ ಕೂಡ ನಾನು ಹತಭಾಗ್ಯಳೆಂದು ತಿಳಿದು ಬೆಂಕಿಯನ್ನು ಸುರಿಸುವುದಿಲ್ಲವಲ್ಲ. ಎಲೈ ಅಶೋಕ ವೃಕ್ಷವೇ, ನೀನಾದರೂ ನನ್ನ ವಿನಂತಿಯನ್ನು ಆಲಿಸು. ನನ್ನ ಶೋಕವನ್ನು ಕಳೆದು ಅಶೋಕವೆಂಬ ನಿನ್ನ ಹೆಸರನ್ನು ಸಾರ್ಥಕಪಡಿಸಿಕೊ. ನಿನ್ನ ಹೊಸ ಹೊಸ ಚಿಗುರುಗಳು ಬೆಂಕಿಯಂತಿವೆ. ಯಾವ ಸಂಕೋಚವನ್ನು ಇಟ್ಟುಕೊಳ್ಳದೆ ಬೆಂಕಿಯನ್ನು ಕೊಡು. ಈ ವಿರಹವನ್ನು ತುತ್ತ ತುದಿಗೆ ಮುಟ್ಟಿಸಬೇಡ. ಈ ವಿಧವಾಗಿ ವಿರಹದಿಂದ ತುಂಬಾ ವ್ಯಾಕುಲಳಾಗಿರುವ ಸೀತೆಯನ್ನು ನೋಡಿದ ಹನುಮಂತನು ಕ್ಷಣವೊಂದನ್ನು ಕಲ್ಪದಂತೆ ಕಳೆದನು. ಈ ರೀತಿ ಈ ರೀತಿಯಾಗಿ ಹನುಮಂತನು ಅದೇ ಶಿಂಶುಪಾ ವೃಕ್ಷದ ಮೇಲೆ ಕುಳಿತು ಸೀತಾದೇವಿಯು ಅನುಭವಿಸುತ್ತಿರುವ ಎಲ್ಲ ಪಾಡನ್ನು ನೋಡುತ್ತಿರುವನು. ಸೀತಾದೇವಿಗೆ ಸಮಾಧಾನವನ್ನು ಹೇಳಿ ಆಕೆಯಲ್ಲಿ ಭರವಸೆಯನ್ನು ತುಂಬಿ ಶ್ರೀರಾಮನ ಕಾರ್ಯವನ್ನು ಆತ ಮಾಡಬೇಕಾಗಿದೆ. ನಮಸ್ತೆ ಶಾರಬೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.